ನಮ್ಮ ತಂದೆಯವರು ಪ್ರಭು ಮುಗ್ದುಮ್ ಅಂತೇಳಿ.
ನಮಸ್ಕಾರ ವೀಕ್ಷಕರೇ, ಸಾಹಿತ್ಯ ಪ್ರೇಮಿ ಶಿವಾನಂದ ನಿಡೋಣಿಯವರ ಪುಸ್ತಕ ಭಂಡಾರವನ್ನು ನೋಡ್ಕೊಂಡು ಬರೋಣ ಬನ್ನಿ.
ನಾನು ಯೂಟ್ಯೂಬ್ಗೆ ಬಂದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಮೇ ಹದಿನಾರು ತಾರೀಕು ನಾನು ಜಾಯ್ನ್ ಆದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಯೂಟ್ಯೂಬು ಸ್ಟಾರ್ಟ್ ಇತ್ತು ಹೊರತು ಅದೆಲ್ಲ ವರ್ಕ್ ಆಗ್ತಿರಲಿಲ್ಲ. ಯಾಕೆಂದರೆ ಟೂ ಜಿ ಇತ್ತು ಅವಾಗೆಲ್ಲ, ಎಲ್ಲ ಬಫರಿಂಗ್ ಆಗ್ತಿತ್ತು, ಏನೂ ಅದು ನಮಗೆ ಮಾಹಿತಿನೂ ಇರಲಿಲ್ಲ. ಸೊ ನಾವು ನಾನು ಹೆಚ್ಚಾಗಿ ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾಯಿದ್ದೆ. ಆವಾಗ ಒಂದು ಯಾವುದೋ ಒಂದು ಚಿತ್ರಗಳನ್ನು ಅಥವಾ ಎಲ್ಲೇ ಯಾತ್ರೆ ಮಾಡಿದಾಗ ಅಥವಾ ಟೂರ್ ಇದ್ದಾಗ ಯಾವುದೋ ಒಂದು ಫೋಟೋನ ಕ್ಲಿಕ್ ಮಾಡೋದೇ ಹವ್ಯಾಸ ಆಗಿತ್ತು. ಅವಾಗೆಲ್ಲ ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಂಡು ಬರ್ತಾಯಿದ್ದೆ, ಅದರ ಮೇಲೆ ಆರ್ಟಿಕಲ್ ಬರಿತಾಯಿದ್ದೆ. ನನಗೇನು ಅನಿಸ್ತಿದೆಯೋ ಆವಾಗೆಲ್ಲ ಅಷ್ಟು ಪರಿಪೂರ್ಣ ಮಾಹಿತಿ ಇರಲಿಲ್ಲ. ನನಗೇನು ಕಲ್ಪನೆಯಲ್ಲಿ ಬರ್ತಿತ್ತು ಅದ್ರ ಬಗ್ಗೆ, ಅಥವಾ ಒಂದು ದೇವಸ್ಥಾನ ಇರ್ಬೋದು, ಹೂ ಇರ್ಬೋದು, ಕೃಷಿ ಬಗ್ಗೆ ಇರ್ಬೋದು, ಏನು ಅನಿಸ್ತು ಅದನ್ನು ತೋಚಿದಂತೆ ಗೀಚೋನು ಆಗ್ತಾಯಿದ್ದೆ.
ಸರ್ ನಮಸ್ಕಾರ ಸರ್, ನಿಮ್ಮ ಊರಿನ ಪರಿಚಯ ಮತ್ತೆ ನಿಮ್ಮ ಪರಿಚಯ, ಆಮೇಲೆ ಪುಸ್ತಕದ ಪರಿಚಯ ಎಲ್ಲವನ್ನು ಸರ್ ಮಾಡ್ಕೊಡಿ ಸರ್.
ನಮಸ್ಕಾರ ನಮಸ್ಕಾರ. ನಮ್ಮೂರು, ನನ್ನ ಪರಿಚಯ, ನನ್ನ ಹೆಸರು ಶಿವಾನಂದ್ ಮಗ್ದುಮ್ ಅಂತೇಳಿ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದ ವಾಸಿದ್ದೀನಿ. ಒಬ್ಬ ಸಾಮಾನ್ಯ ಕೃಷಿಕನಾಗಿ ಜೊತೆ ಜೊತೆಗೆ ಒಂದಿಷ್ಟು ಸಾಹಿತ್ಯ ಸಂಗ್ರಹಗಳನ್ನು ಎಲ್ಲ ಧರ್ಮದ, ಇದು ಒಂದೇ ಅನ್ನಲ್ಲ, ನಮ್ಮದು ಮೂಲ ಜೈನ ಧರ್ಮದ ತತ್ವ ಸಿದ್ಧಾಂತದ ಜೊತೆಗೆ ಸರ್ವ ಧರ್ಮದ ಒಂದಿಷ್ಟು ಸಾಹಿತ್ಯಗಳನ್ನು ಓದುವ ಅಭಿರುಚಿ ನನಗೆ. ಯಾಕೆ ಓದಬೇಕು ಅನ್ನೋದನ್ನು ಸ್ವಲ್ಪ ಹೇಳ್ತೀನಿ. ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಹೊರಗಡೆ ಇರ್ಬೋದು, ನಮ್ಮ ಜೀವನದ ಆನಂದಕ್ಕಾಗಿ ಮತ್ತು ಏನಾದರೂ ವಿಷಯಗಳನ್ನು ಮಂಡನೆ ಮಾಡಲಿಕ್ಕೆ ಅಥವಾ ನಮ್ಮ ಆನಂದಕ್ಕೋಸ್ಕರ ಒಂದು ಬೇರೆ ಧರ್ಮದ ನಾವು ಏನಾದ್ರು ತಿಳುವಳಿಕೆ ಬೇಕಂದರೆ ಮೂಲವಾಗಿ ಒಂದಿಷ್ಟು ಸಾಹಿತ್ಯಗಳು, ಧರ್ಮ ಗ್ರಂಥಗಳು ಬೇಕಾಗುತ್ತೆ. ಅದರಲ್ಲಿ ಜೈನ ಧರ್ಮದ ಒಂದು ಭಕ್ತಿ ಕಳಶ ದರ್ಪಣ ಅಂತೇಳಿ ಹಿಂದಿಯಲ್ಲಿ ಮಾಡಿದಂಥದ್ದು ಇದೆ. ಹೀಗಾಗಿ ಶ್ರೀ ಮ ಶ್ರೀ ಮಣಿ ಗಣನೀಯ ಹರಿಕಾ ವಿಶಾಶ್ರೀ ಮಾತಾಜಿ ಅಂತೇಳಿ ಹಿಂದಿಯೊಳಗೆ ಬರೆದಿದ್ದಾರೆ. ಅಂದರೆ ಇದು ಏನು ಬರೆದಿದ್ದಾರೆ ಅನ್ನೋದು ನಿಮಗೆ ಸ್ವಲ್ಪ ಸಂಕ್ಷಿಪ್ತ ಹೇಳ್ತೀನಿ. ಇವು ನೀವು ನೋಡ್ತಾ ಇದ್ದೀರಿ, ಎರಡು ಗ್ರಂಥಗಳು, ಎರಡು ಭಾಗಿದೆ. ಇದು ಎಲ್ಲಿಂದ ಬ ಆರಂಭ ಆಯ್ತು ಅನ್ನೋದು ನಿಮ್ಗೆ ಹೇಳ್ತೀನಿ. ಇದ್ರ ಎಷ್ಟು ವಿಶೇಷ ಇದೆ ಅನ್ನೋ ಗ್ರಂಥದ್ದು ಇದು ಭಕ್ತಾಂಬರ ಸ್ತೋತ್ರ ಅಂತೇಳಿ. ಅಂದರೆ ಒಂದು ಸ್ತೋತ್ರದಲ್ಲಿ ನಾಲ್ಕು ಸಾಲ ಸಾಲುಗಳಿರುತ್ತೆ. ಆ ಸಾಲದಿಂದ ಮಂಡಿಸಿದಂಥ ಅದ್ಭುತ ಜೈನ ಧರ್ಮ ಗ್ರಂಥಗಳು. ಅಂದರೆ ಮಾನತುಂಗ ಆಚಾರ್ಯರು ರಚನೆ ಮಾಡಿದಂಥ ನಲವತ್ತೆಂಟು ಶ್ಲೋಕಗಳು. ಅಂದರೆ ಭೋಜರಾಜನ ಕಾಲದಲ್ಲಿ ಮಾನತುಂಗ ಆಚಾರ್ಯರು ವಿಹಾರ ಮಾಡೋಕಂದ್ರೆ ಒಂದು ದೇ ಇದರಿಂದ ಅಲ್ಲಿ ಹೋದಾಗ ಇವರು ತನ್ನ ತಪಸ್ಸುಗಳನ್ನು, ಹಾಡುಗಳನ್ನು ಹಾಡ್ತಾ ಇರ್ತಾರೆ.
ನಮ್ಮ ಸಭೆಯಲ್ಲಿ ಬಂದು ನೀವು ನೀವು ಹಾಡುಗಳನ್ನು ಹಾಡ್ರಿ ಅಂದಾಗ, ನಾವಂತ ರಾಜ್ಯಸಭೆಯಲ್ಲಿ ಬರಲ್ಲ, ನಾವು ಹೊರಗಡೆನೇ ಇರ್ತೀವಿ, ಮುನಿಗಳು ಆದಂಥ ನಮಗೆ ಈ ಎಲ್ಲ ರಾಜ್ಯ ಹೋಗಿ ಹೋಗ್ಬೇಕಂದಾಗ ರಾಜನಿಗೆ ಭೋಜರಾಜ ಕೋಪ ಬಂದು ತನ್ನ ಅರಮನೆಯಲ್ಲಿ ಸೆರೆವಾಸ ಮಾಡಿದಾಗ ರಚನೆ ಆದಂಥ ನಲವತ್ತೆಂಟು ಶ್ಲೋಕಗಳಿಂದ ಆದಿನಾಥ ಸ್ತುತಿಯನ್ನು ಮಾಡ್ತಾರೆ. ಹೀಗಾಗಿ ಒಂದನೇ ಸ್ತುತಿಯಿಂದ ನಿಮಗೆ ಸಂಕ್ಷಿಪ್ತ ಪಡ್ತೀನಿ. ಭಕ್ತಾಮರ ಪ್ರಣತ ಮೌಲಿ ಮಣಿ ಪ್ರಭಾಣ ಮುದ್ದೋದಕಂ ದಲಿತ ಪಾಪ ತಮೋ ವಿತಾನಂ ಸಮ್ಯಕ್ ಪ್ರಣಮ್ಯ ಜಿನ ಪಾದ ಯುಗಂ ಯುಗಾದ ವಾಲಂಬನಂ ಭವಜಲೆ ಪತತಾಂ ಜನನ. ಇಷ್ಟು ನಾಲ್ಕು ಸಾಲದಿಂದ ಮೊದಲೇ ಶ್ಲೋಕವನ್ನು ವರ್ಣನೆ ಮಾಡಿದಾಗ ತನ್ನ ಸೆರೆಮನೆಯ ಕೀಲಿ ಒಡೆದು ಹೋಗುತ್ತೆ. ಆ ಈ ನಾಲ್ಕು ಶ್ಲೋಕಗಳನ್ನ ಅರ್ಥಪೂರ್ಣವಾಗಿ ವರ್ಣನೆ ಮಾಡಿದಂಥ ವಿಶಾಸ್ತ್ರಿ ಮಾತಾಜಿಯವರು ಹಿಂದಿಯಲ್ಲಿ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಸಂಕ್ಷಿಪ್ತ ಹೇಳ್ತೀನಿ. ಭಕ್ತಾಮರ ಪ್ರಣತ ಮೌಲಿ ಮಣಿ ಪ್ರಭಾಣ ಮುದ್ದೋದಕಂ ದಲಿತ ಪಾಪ ತಮೋ ವಿತಾನಂ ಸಮ್ಯಕ್ ಪ್ರಣಮ್ಯ ಜಿನಪಾದ ಯುಗಂ ಯುಗಾದ ವಾಲಂಬನಂ ಭವಜಲಿ ಪತತಾಂ ಜನಂ. ಭಕ್ತ ಭಕ್ತಮಾನ್ ಅಮರ್ ಅಂದರೆ ದೇವೋ ದೇವೋಕೆ ಪ್ರಣತ್ ನಮ್ರಿ ಭೂತ್, ಮೌಲಿ ಅಂದರೆ ಮುಕುಟು ಕೆ ಮಣಿ ಮಣಿಯೋಕಿ ಪ್ರಭಾಣಂ ಪ್ರಭಾಕು, ಹೀಗೆ ವರ್ಣನೆ ಮಾಡುತ್ತಾ ಒಂದೊಂದು ಶ್ಲೋಕದಿಂದ ರಚನೆ ಆದಂಥದ್ದು ಈ ಅದ್ಭುತ ಗ್ರಂಥ. ಇದನ್ನು ಓದಿದ್ರೆ ಗೊತ್ತಾಗತ್ತೆ. ವರ್ಧಮಾನ್ ಶಾಸನ ನಾಯಕ್ ವರ್ಧಮಾನ್ ಸ್ವಾಮಿ ಕಾ ಶರಣ ಮಿಶ್ರ ಮೇ ವಿರಾಜ್ ಕರ್ ಉನ್ಕಿ ಅಮೃತಮಯಿ ವಾಣಿ ಕಾ ಶ್ರವಣ್ ಸ್ತೋತ್ರಾಜ ಭಕ್ತಾಮರ ಜಿ ಕಿ ಮಾಧ್ಯಮ ಸೇ ಕರೆಂಗೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. ಬಹಳ ವರ್ಣನೆ ಇದೆ. ಹಾಗೆ
ಇದು ಯಾವ ಭಾಷೆನಲ್ಲಿ
ಇದು ಸಂಸ್ಕೃತ ಭಾಷೆಯಲ್ಲಿದೆ, ಅದರ ಅರ್ಥವನ್ನ ಹಿಂದಿಯಲ್ಲಿ ಮಾಡಿದ್ದಾರೆ. ಅಂದ್ರೆ ಏನು ಇದು ಅದರಲ್ಲಿ ಮಹತ್ವ ಇದೆ, ಆ ತೀರ್ಥಂಕರ ಆರಾಧನೆ ಮಾಡಿದಂಥ ಶ್ಲೋಕಗಳ ಅರ್ಥ ಏನಿದೆ ಅನ್ನೋದು ವಿವರಣೆ ಇದೆ ಇದರಲ್ಲಿ.
ಮೇಲೆ ಚಿತ್ರದಲ್ಲಿ ಕಾಣ್ತಿರೋರು ಯಾರು ಸರ್? ಯಾವ
ಇದು ಬ ಶ್ರವಣಬೆಳಗೊಳದ ಬಾಹುಬಲಿ ಗೊಮ್ಮಟೇಶನ ಭಕ್ತಿ ಕಳಸ ಅಂತೇಳಿ ಆ ಇವ ಗ್ರಂಥಗಳನ್ನ ಅದು ಮಾಡಿದೆ. ಇದೊಂದು ಈ ಸ್ವಯಂ ಸಂಜೀವನ ಅಂತದ್ದು ಹನುಮಂತರಾವ್ ಮಳಲಿ ಅಂತೇಳಿ ದೊಡ್ಡ ಡಾಕ್ಟರ್ ಇದ್ದಾರೆ. ಇದು ಕೂಡ ನಮಗೇನಾದರೂ ಜೀವನದಲ್ಲಿ ಅಥವಾ ಮಕ್ಕಳಿಗಿರ್ಬೋದು, ಎಲ್ಲರಿಗಿರ್ಬೋದು, ಒಂದು ಬೇಸಿಕ್ ಆಗಿ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಆದರೆ ಇದನ್ನು ನೋಡ್ ನೋಡಿಕೊಂಡು ಕೂಡ ನಾವು ಮನೆಯಲ್ಲಿ ಮಾಡ್ಕೋಬೇಕಾಗತ್ತೆ. ಏನೋ ಒಂದು ಇದು ಆದ್ರೂ ಕೂಡ ಮುಂದೆ ಡಾಕ್ಟರ್ಗೆ ಸಲಹೆ ನಾವು ತಗೊಂಡು ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಮೊದಲೇ ಒಂದು ಸ್ಟೇಜನ್ನು ನಾವು ಮನೆಯಲ್ಲೇ ನಮ್ಮ ಮನೆ ಮದ್ದು ಅಂತೀವಿ, ಅಡುಗೆ ಮನೆಯೇ ನಮ್ಮ ಮನೆ ಮದ್ದು. ಕನ್ನಡ ಉಸಿರು ದೊಡ್ಡ ಮೇಟಿ ಅಂಜಾನಪ್ಪ ಅಂದಾನಪ್ಪನವರು, ಜ್ಞಾನದೇವ ದೊಡ್ಡ ಮೇಟಿಯವರು ಬರೆದಿದ್ದು. ಕನ್ನಡಕ್ಕಾಗಿ ಅಂದರೆ ನಮ್ಮ ಕನ್ನಡತನ ಉಳಿಲಿಕ್ಕೆ ಏನು ಹೋರಾಟಗಳಾದವು, ಇದರ ಹಿಂದಿನ ಕೈಗಳು ಯಾವ ಅನ್ನೋದು ಈ ಗ್ರಂಥಗಳನ್ನು, ಈ ಸಾಹಿತ್ಯನ ಓದಿದರೆ ಕನ್ನಡದ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ.
ಹ್ಮ್. ಸರಿ.
ಬಾವುಟ ಎಲ್ಲಿ ಹುಟ್ಟಿತು, ಭುವನೇಶ್ವರ ಚಿತ್ರವನ್ನು ಯಾರು ಮಾಡಿದರು, ಗಾಂಧೀಜಿಯವರು ಯಾವಾಗ ಬಂದರು ಅನ್ನೋದಕ್ಕೆ ಇದರೆಲ್ಲ ಇದೆ ಇದರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಈಗ ಹಾ ಕನ್ನಡ ಹಾ ಹಲವಾರು ನಮ್ಗೆ ಗೊತ್ತಿಲ್ಲಂಥ ವಿಷಯಗಳು ಇದರಿಂದ ನಾವು ತಿಳ್ಕೊಂಡಾಗ, ಹೋ ಕನ್ನಡಕ್ಕೆ ಇಷ್ಟೆಲ್ಲ ದುಡಿಯೋರ, ಯಾರ್ಯಾರು ದುಡಿದ್ರು, ಏನು ಕಾರಣ ನಮಗೆ ಕನ್ನಡ ರಾಜ್ಯೋತ್ಸವ ಮಾಡ್ಲಿಕ್ಕೆ ಏನು ಕಾರಣ, ಕನ್ನಡ ಒಗ್ಗೂಡಿಸ್ಲಿಕ್ಕೆ ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ನಮಗೆ ತೊಂದರೆ ಆಯಿತು, ಕೋರ್ಟ್ನಲ್ಲಿ ಏನೇನು ವಾದ ವಿವಾದಗಳಾಗುವುದು ಇದರಲ್ಲಿ ಎಲ್ಲವೂ.
ಕರ್ನಾಟಕದ ಬಗ್ಗೆ ಹಲವಾರು ವಿಷಯಗಳು. ಹ್ಮ್. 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 ಹ್ಮ್.
ಗುರು ಮಹಿಪತಿ ರಾಯರಂತೇಳಿ ಇದು ಈ ಸಾಹಿತ್ಯ ಎಸ್ ಅರುಣ್ ಅವರು ಬರೀತಾರೆ.
ಹ್ಮ್.
ಇದರಲ್ಲಿ ಏನಿದೆ ಅಂದರೆ, ನಾವು ಬಿಜಾಪುರ ಆದಿಲ್ ಶಾಹನ ಇತಿಹಾಸವನ್ನು ಓದ್ತಿರುವಾಗ ಆ ಸಂದರ್ಭದಲ್ಲಿ ಬರುವವರೇ ಮಹಿಪತಿ ರಾಯರು.
ಹ್ಮ್.
ಇವರು ಕಾಕಂಕಿ ಅಂದರೆ ಬಿಜಾಪುರ ಜಿಲ್ಲೆಯಿಂದ ಒಂದು ಇಪ್ಪತ್ತಾರು ಕಿಲೋಮೀಟರ್ ಅಂತರದಲ್ಲಿ ನೆಲೆಸಿದವರು ಗುರು ಮಹಿಪತಿ ರಾಯರು. ಇವರು ಪಂಚಭಾಷಾ ವಿದ್ವಾನರಾಗಿದ್ದರು. ಇವರಿಂದ ಏನಾಗತ್ತೆ, ನಮ್ಮದು ಆದಿಲ್ ಶಾದವರು ಒಂದು ಕಿತಾಬೆ ನವರಸ್ ಬರಲಿಕ್ಕೆ ಮೂಲಕರ್ತರು ಇವರು.
ಹ್ಮ್.
ಇವರ ಜೊತೆ ಇದ್ದವರು ಬಿಜಾಪುರದ ರುಕ್ಮಾಂಗದ ಪಂಡಿತರು.
ಹ್ಮ್.
ಹಿಂಗಾಗಿ ಇಬ್ಬರು ಕೂಡಿ ಮಹಾನ್ ತತ್ವಜ್ಞಾನಿಗಳು ಆ ಐದು ಭಾಷೆಗಳಿಂದ ಪ್ರವಚನ ಮಾಡ್ತಿದ್ರು. ಉರ್ದುದಲ್ಲಿ ಕೂಡ ಆದಿಲ್ ಶಾಹನ ಅರಮನೆಯಲ್ಲಿ ಮುಖ್ಯ ಗುರುವಾಗಿದ್ದಂತಾರೆ ಮಹಿಪತಿರಾಯರು.
ಹ್ಮ್.
ಇವರ ಜೊತೆ ಎರಡ್ನೂರು ಮಹಾನ್ ವಿದ್ವಾಂಸರ ಜೊತೆಗೆ ಎರಡ್ನೂರು ಉಪ ಕಲಾವಿದರು ರಾಜ್ಯರ ಆಸ್ಥಾನದಲ್ಲಿದ್ದಂಥದ್ದು ಇದರಲ್ಲಿ ಉಲ್ಲೇಖ ನಮಗೆ ಸಿಗುತ್ತೆ.
ಹ್ಮ್. ಹ್ಮ್.
ಈಗ ಇನ್ನೂ ಹಲವಾರು ನಮ್ಮಲ್ಲಿ ಗ್ರಂಥಗಳು ತೋರಿಸ್ತಾ ಹೋಗ್ತೀನಿ.
ಹ್ಮ್.
ಇನ್ನು ಬಹಳಷ್ಟು ಇದೆ ನನ್ನ ಹತ್ರ. ಆ, ಸಮಯ ತತ್ವ ದರ್ಪಣ ಅಂತೇಳಿ ಅದು ಜೈನ ಧರ್ಮದ ಒಂದು ತತ್ವ ಇದೆ. ಸಂಸ್ಕಾರ ಮಂಜುಷ ಅಂದ್ರೆ ನಮ್ಮ ಜೀವನದಲ್ಲಿ ಏನೇನು ಇರಬೇಕು, ಹೇಗೆ ನಡಿಬೇಕು, ಆ, ನಮ್ಮ ಜೀವನ ಅಂದ್ರೆ ಏನು, ಹೇಗಿರ್ಬೇಕು ಅನ್ನೋದು ಸಂಸ್ಕಾರ ಮಂಜುಷ.
ಹ್ಮ್.
ಮಕ್ಕಳಿಗೆ ಏನು ನಾವು ಕಲಿಸ್ಬೇಕು ಅನ್ನೋದು ಆ, ಇದರಲ್ಲಿ ಸಂಸ್ಕಾರ ಮಂಜುಷದಲ್ಲಿದೆ. ಮಹಾಕವಿ ರತ್ನಾಕರ ನಾವು ನೋಡ್ತಿದ್ದೀವಿ, ಮೂಡುಬಿದಿರೆಯಲ್ಲಿರುವಂತ ರತ್ನಾಕರ ವರ್ಣಿ.
ಹಾ, ಗೊತ್ತು ಸರ್, ರತ್ನಾಕರವರ್ಣಿ.
ಅವನು ಆ ಜೈನ ಧರ್ಮದಲ್ಲಿ ಕೂಡ ಕವಿಯಾಗಿದ್ದ.
ಹ್ಮ್.
ಹಾಗೆ ಆ ಹಿಂದೂ ಧರ್ಮದ ವೀರಶೈವ ಧರ್ಮದ ಕೂಡ ಅವನು ಎರಡೂ ಧರ್ಮಗಳನ್ನ ಸಮತೋಲನ ಮಾಡಿದಂತ ಮಹಾನ್ ಕವಿ.
ಕನ್ನಡ. ಹ್ಮ್.
ಹೀಗಾಗಿ ಅವನು ರತ್ನಾಕರ ವರ್ಣಿ ವಿರಚಿತ ಭರತೇಶ ವೈಭವನ ಆ ಎನ್ನುವ ಮಹಾಕವಿ ಬರೆದಂತ ಆ ಇಲ್ಲಿ ಬರುತ್ತೆ.
ಹ್ಮ್.
ಈಗ ನೋಡ್ತೀವಿ, ಅವನು ನೂರ ಎಂಟು ಶ್ಲೋಕಗಳನ್ನು ಬರೀತಾನೆ.
ಹಾ, ಒಂದೆರಡು ಓದಿ ಸರ್, ಪರವಾಗಿಲ್ಲ.
ಪರಮ ಪರಂ ಜ್ಯೋತಿ ಬರತ್ತೆ, ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ ಪುರುಷ ನಿರಂಜನ ಸೀದ ದುರುತಂಜಯ ಹಂಸನಾಥ ನಮೋ ನಮೋ ಗುರುವೇ ಪ್ರತ್ಯಕ್ಷವಾಗಿ ನನಗೆ. ಹೀಗೆ ಆ ತ್ರಿಪದಿಗಳನ್ನ ಈ ತರ ಗುರುವನ್ನ ಪ್ರತ್ಯಕ್ಷ ಆಗಪ್ಪ ಅಂತೇಳಿ ಗುರುವನ್ನಂತ ವರ್ಣನೆ ಮಾಡ್ತಾನೆ. ಹಿಂಗ ಬಹಳಷ್ಟು ಆ ತತ್ವಗಳನ್ನ ಕಾವ್ಯತ್ರಯನ್ನ ಬರೀತಾರೆ. ಹೀಗೆ ಇನ್ನೂ ಬಹಳಷ್ಟು ಗ್ರಂಥಗಳನ್ನ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ
ಬಹಳಷ್ಟು ಪುಸ್ತಕಗಳನ್ನ ನೀವು ಓದಿದ್ದೀರಾ, ಇಟ್ಕೊಂಡಿದ್ದೀರಾ, ಸಂಗ್ರಹ ಮಾಡ್ಕೊಂಡಿದ್ದೀರಾ ಸರ್.
ಹಾ, ಈ ಬಾಹುಬಲಿ ಗೀತಾಂಜಲಿ ಅಂತೇಳಿ ಇದು ಪ್ರಕಾಶಕರು ಧರ್ಮಸ್ಥಳದ ಮಂಜುನಾಥೇಶ್ವರ ಪುಸ್ತಕ ಪ್ರಕಾಶಕದಿಂದ ನಮಗೆ ಧರ್ಮಸ್ಥಳದ ಒಂದು ಮಹಾಮಸ್ತಕ ಅಭಿಷೇಕ ಇದ್ದಾಗ ಕರುಣಿಸಿದಂಥ ಕಾಣಿಕೆಯಾಗಿ ಬಂದಂಥದ್ದು.
ಹ್ಮ್.
ಇದರಲ್ಲಿ ಹಲವಾರು ಸಾಹಿತಿಗಳು ಬರೆದಂಥ ಜಿನಗೀತೆಗಳು, ತತ್ವಪದಗಳು ಇಲ್ಲಿ ನಾವು ಸಿಗತ್ತೆ. ಹಾಗೆ ಶಿವಶರಣೆ ನೀಲೂರು ನಿಂಬೆಕ್ಕನ ಜೀವನ ಚರಿತ್ರೆಯಲ್ಲಿ ವಿರಳವಾಗಿಬಿಟ್ಟಿದೆ. ಶರಣರು ಲಕ್ಷದ ತೊಂಬತ್ತಾರು ಶರಣ ಅಂತೇಳಿ ನಾವು ಕರಿತೀವಿ. ಅವ್ರ ಹೆಸರು ನಮಗೆ ಗೊತ್ತಿಲ್ಲ, ಎಷ್ಟು ವಿಪರ್ಶ ಆಗಿಬಿಟ್ಟಿದೆ. ಯಾಕಂದ್ರೆ ಹನ್ನೆರಡನೇ ಶತಮಾನದಿಂದ ಅವತ್ತು ಬರವಣಿಗೆ ಸಾಕಷ್ಟು ಇದ್ರೂ ಕೂಡ ಅದನ್ನ ಸಂಗ್ರಹ ಮಾಡುವಂಥದ್ದು ಬಹಳ ವಿರಳಾಗಿತ್ತು. ಯಾಕಂದ್ರೆ ಒಂದಿಷ್ಟು ಅಹಿತಕರ ಘಟನೆಗಳು ನಡೆದವು. ಹೀಗಾಗಿ ವಚನಗಳನ್ನ ಸಂಗ್ರಹ ಮಾಡಿ ರಕ್ಷಣೆ ಮಾಡೋದೇ ಹೆಚ್ಚಾಗಿದ್ದಾಗ ಅಂಥ ಸಂದರ್ಭದಲ್ಲಿ ಶಿವಶರಣೆ ನೀಲೂರು ನಿಂಬೆಕ್ಕ ಬಹಳ ಪವಾಡಗಳನ್ನು ಮಾಡಿ ಶರಣರ ವಚನಗಳನ್ನೆಲ್ಲ ರಕ್ಷಣೆ ಮಾಡಿದಂಥ ಶಿವಶರಣೆ ಅಂದ್ರೆ ಅಂಥ ಚರಿತ್ರೆಗಳನ್ನ ನಾವು ಓದಲೇಬೇಕು. ಚಿಂತಾ ರಹಸ್ಯ ಅಂತೇಳಿ ಹಿಂದಿ ಒಳಗಿದೆ. ನಾವು ಒಬ್ಬರ ಗುರುಗಳ ಹತ್ರ ಹೋದೆ, ಸರ್ ನಾನು ಅಧ್ಯಾತ್ಮ ಕಡೆ ಬರ್ಬೇಕಂತ ಮಾಡಿದ್ದೀನಿ, ನಮಗೆ ಏನಾದರೂ ಹೇಳಿ ಅಂತೇಳಿ. ಇವೆಲ್ಲ ಗ್ರಂಥಗಳು ನಿಮಗೆ ಓದಲಿಕ್ಕೆ ಆಗಲ್ಲ. ಚಿಂತೆಯನ್ನ, ಚಿಂತಾ ರಹಸ್ಯ ಅಂದ್ರೆ ನಮ್ಮ ಚಿಂತೆಗಳು, ವ್ಯಾಕುಲಗಳು, ಸ್ಟ್ರೆಸ್ಸು, ಟ್ರೇಮ್ಗಳು ಎಲ್ಲ ಕಡಿಮೆ ಆದಾಗ ಆಧ್ಯಾತ್ಮಿಕ ಓದಲಿಕ್ಕಾಗತ್ತೆ. ಇದನ್ನು ಮೊದಲು ನೀವು ಫೌಂಡೇಶನ್ ಆಗಿ ನಿಮ್ಮ ಚಿಂತನೆಗಳು, ನಿಮ್ಮ ಚಿಂತೆ ಇದನ್ನು ಬಿಟ್ಟರೆ ಮಾತ್ರ ಆಧ್ಯಾತ್ಮಿಕ ಗ್ರಂಥಗಳು ಓದಲಿಕ್ಕೆ ಅವಕಾಶನೂ ಆಗತ್ತೆ, ಜೀವನ ಸರಳವಾಗತ್ತೆ. ಹೀಗಾಗಿ ಅಧ್ಯಾತ್ಮ ಕಡೆ ಬರಲಿಕ್ಕೆ ಚಿಂತಾ ರಹಸ್ಯ ಓದಿ ಅಂತೇಳಿ ಹಿಂದಿ ಒಳಗಿರುವಂಥ ಭಾಳಷ್ಟು ಸ್ವಾರಸ್ಯವಾಗಿ ಬರುವಂಥದ್ದು ನಾವು ನೋಡ್ತೀವಿ.
ಹಾಡಿ ಸರ್ ಹಂಗೆ ಹಂಗೆ.
ಬಸವಣ್ಣವರು ನೋಡಿ, ಎಲ್ಲ ಶರಣರೆಲ್ಲ ವಚನ ಬರೆದ್ರು.
ಹ್ಮ್. ಹ್ಮ್.
ಅದರಲ್ಲಿ ಅಲ್ಲಮ ಪ್ರಭು ಅವರು
ಹ್ಮ್.
ಬೆಡಗು ಅಂತ ಕರಿತೀವಿ ನಾವು. ಬೆಡಗು ಅಂದರೆ ಬಹಳ ರಸ ರಹಸ್ಯವಾಗಿ ಅಂದರೆ ಎರಡು ಅರ್ಥಗಳನ್ನು ಕೊಡುವಂಥ ಬಹಳ ಸಂಸ್ಕೃತ ಮತ್ತು ಇದರಲ್ಲಿ ಹಳೆಗನ್ನಡ ರೂಪದಲ್ಲಿ ಬರೆದ್ರು.
ಹ್ಮ್. ಅಂದ್ರೆ ಒಂದು ಪದಕ್ಕೆ ಎರಡು ಅರ್ಥ ಬರ್ಬೇಕು ಆ ತರ.
ಹಾ ಬರುವಂಥ ಅದಕ್ಕೆ ಬೆಡಗು ಅಂತ ಕರೀತಾರೆ.
ಹ್ಮ್. ಬೆಡಗು.
ಒಂದು ಒಂದು ಥರ ನೋಡಿದರೆ ಬೇರೆ ಅರ್ಥ ಕೊಡುತ್ತೆ, ಇನ್ನೊಂದು ನೋಡಿದರೆ ಬೇರೆ ಅರ್ಥ ಕೊಡುತ್ತೆ.
ಹ್ಮ್.
ಹೀಗಾಗಿ ಅಲ್ಲಂಪ್ರಭು ವಚನ ಬಹಳ ಕಷ್ಟ ಆಗಿತ್ತು. ಅಂಥ ಸಮಯದಲ್ಲಿ ಸರಳವಾಗಿ ಕನ್ನಡದಲ್ಲಿ ಇನ್ನು ಮುಂದೆ ಕನ್ನಡ ಬರುತ್ತೆ ಅನ್ನೋದು ಬಸವಣ್ಣವರಿಗೆ ಪರಿಕಲ್ಪನೆ ಇತ್ತು.
ಹ್ಮ್. ಹ್ಮ್.
ಹೀಗಾಗಿ ಸರಳವಾಗಿ ನುಡಿದರೆ ಮುತ್ತಿನ ಹಾರದಂತೆ ಬಹಳ ಸರಳವಾಗಿ ಇಡೀ ಜಗತ್ತಿಗೆ ಅನ್ವಯ ಆಗುವಂತೆ ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಆಗದಂಥ ವಚನ ಕೊಟ್ಟರು.
ಹ್ಮ್.
ಹೀಗಾಗಿ ಬಹಳಷ್ಟು ಕೊಟ್ಟರು.
ಹ್ಮ್.
ಯಾವುದು ಸ್ಥಾವರ ಕಳಿ ಉಂಟು ಜಂಗಮ ಕೈಯಲ್ಲ, ಹಾ ಕಾಯಕವೇ ಕೈಲಾಸ.
ಇಲ್ಲ, ಕಾಯಕವೇ ಕೈಲಾಸ. ಹ್ಮ್.
ಅವ್ರು ಹೇಳಿದ್ರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವ ಸ್ಥಾವರ ಕಳಿ ಉಂಟು ಜಂಗಮಕ್ಕೆ ಅಳಿವ.
ಹ್ಮ್.
ಅಂದ್ರೆ ಈ ಕಟ್ಟಿದಂಥ ಬಿಲ್ಡಿಂಗ್ ಇರ್ಬೋದು, ಮಠ ಮನೆ ಮಂದಿರ ಇರ್ಬೋದು, ಅವು ಇವತ್ತಿಗೆ ಬಿದ್ದು ಹೋಗ್ಬೋದು. ಆದರೆ ಶರಣರು ಮಾತ್ರ ಶಾಶ್ವತವಾಗಿರ್ತಾರೆ.
ಹ್ಮ್.
ಸ್ಥಾವರ ಅಂದ್ರೆ ಈ ಕಟ್ಟಿದಂಥ ನಿರ್ಮಾಣ ಮಾಡಿದಂಥ ಯಾವುದೇ ಕಟ್ಟಡಗಳು ನಾಶವಾಗಿ ಹೋಗುತ್ತೆ.
ಹ್ಮ್.
ಸ್ಥಾವರ ಕಳಿ ಉಂಟು ಜಂಗಮಕ್ಕೆ ಅಳವಿಲ್ಲ. ಅಂದ್ರೆ ಜಂಗಮರು ಸಾಧು ಸತ್ಪುರುಷರವರ ಹೆಸರು ಅಜರಾಮರ ಅಂತೇಳಿ ಅಂತ ವಚನಗಳು ಕೊಟ್ಟರು. ಹೀಗಾಗಿ ಬಸವಣ್ಣವರ ವಚನಗಳು ಇವತ್ತಿಗೂ ಪ್ರಚಲಿತ, ಸರಳವಾಗಿ ನಮಗೆ ಅರ್ಥವಾಗುವಂಥ ವಚನಗಳು ಬಹಳಷ್ಟು ಕೊಟ್ಟರು ಬಸವಣ್ಣವರು. ಹೀಗಾಗಿ ಹೇಳುತ್ತಾ ಹೋದರೆ ಅಕ್ಕ ಮಹಾದೇವರು ಅದನ್ನೇ ಮಾಡಿದರು. ಹೀಗಾಗಿ ಬಹಳಷ್ಟು ಶರಣರೆಲ್ಲ ಕೂಡಿ ವಚನಗಳನ್ನು ಕೊಟ್ಟರು. ಹೀಗಾಗಿ ಇದು ಜೈನ ಧರ್ಮದ ಒಬ್ಬರು ಮುನಿಗಳ ಒಂದು ಚರಿತ್ರೆ ಇದೆ.
ಹ್ಮ್.
ಅವ್ರ ಬಾಲ್ಯ ಹೇಗಾಯ್ತು, ಪವಾಡ ಹೇಗಾಯ್ತು ಅನ್ನೋದಿದೆ.
ಬಹಳಷ್ಟು ಪುಸ್ತಕಗಳನ್ನು ಓದುವ ಹವ್ಯಾಸ ಇದೆ ಸರ್ ನಿಮಗೆ.
ಹಾ ನೋಡಿ, ದಿಗಂಬರ ಕ್ಷೇತ್ರ, ಜೈನ ತೀರ್ಥ ಕ್ಷೇತ್ರಗಳ ಮಧ್ಯಪ್ರದೇಶದೊಳಗ ಎಷ್ಟೆಷ್ಟು ದೇವಸ್ಥಾನ ಇದೆ, ಈಗಿನ ಸ್ಥಿತಿ ಏನಿದೆ ಅನ್ನೋದು ಎಲ್ಲವನ್ನ ಇದರಲ್ಲಿ ನಾವು ನೋಡ್ಲಿಕ್ಕೆ ಸಿಗತ್ತೆ.
ಹ್ಮ್.
ಮತ್ತೆ ಮೇಲ್ಗಡೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ನನ್ನ ಅರಮನೆ.
ಹ್ಮ್.
ಇದು ನನಗೆ ದುಃಖ ದುಮ್ಮಾನಗಳಾದಾಗ, ಖುಷಿ ಇದ್ದಾಗ ಇಲ್ಲಿ ನಾನು ಸಂಗೀತನ ಅಭ್ಯಾಸ ಮಾಡ್ತೀನಿ, ಜೊತೆಗೆ ಸಾಹಿತ್ಯಗಳನ್ನ ಓದ್ತೀನಿ.
ಹೌದು ಸರ್. ಪುಸ್ ಹ್ಮ್. ಹ್ಮ್. ಹ್ಮ್.
ಬನ್ನಿ, ನನ್ನಂತಲ್ಲಿ ಎಷ್ಟು ಸಾಹಿತ್ಯ ಇದೆ ನಿಮ್ಗೆಲ್ಲ ತೋರಿಸ್ತೀನಿ.
ಹ್ಮ್, ನೋಡೋಣ ಸರ್, ತೋರಿಸಿ.
ಶರಣರು ಬಂದಾಗ ಅಂದ್ರೆ ಮಹಾತ್ಮರ ಚರಿತಾಮೃತ ಎರಡ್ನೂರ ಹದಿನಾರು ವಿಶ್ವ ವಿಭೂತಿಗಳ ಜೀವನ ಕಥನ ಒಳಗೊಂಡಂತ ಬಹಳ ದೊಡ್ಡ ಗ್ರಂಥ.
ಹ್ಮ್. ಹ್ಮ್.
ಎಷ್ಟು ಪುಟ ಇದೆ ಅಂದ್ರೆ ಒಂಬತ್ನೂರ ಎಪ್ಪತ್ತೊಂಬತ್ತು, ಅಂದ್ರೆ ನೈನ್ ಏಯ್ಟಿ ಪೇಜ್ ಇರುವಂತ ದೊಡ್ಡ ಅದ್ಭುತ ಮಹಾನ್ ಶರಣರ ಎರಡ್ನೂರ ಹದಿನಾರು ಶರಣರನ್ನ ನಾವಿಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ.
ಹ್ಮ್.
ಇದನ್ನ ಪ್ರಭು ಚನ್ನ ಬಸವ ಸ್ವಾಮಿಗಳು, ಅಥಣಿಯ ಮಹಾಸ್ವಾಮೀಜಿಯವರು ಈ ಕೊರೋನಾ ಸಮಯದಲ್ಲಿ ಏನ್ ಮಾಡ್ಬೇಕಪ್ಪ, ನಾನು ಖಾಲಿ ಕೂತಿದ್ದೀನಿ ಅಂತೇಳಿ ಅವರು ಒಂದು ವಿಚಾರ ಮಾಡಿದಾಗ ಎಲ್ಲ ಕಡೆಯಿಂದ ಸಂಗ್ರಹ ಮಾಡಿ ಯಾಕೆ ನಾನು ಶರಣರ ಬಗ್ಗೆ ಬರಿಬಾರ್ದು ಅಂತೇಳಿ ಅವ್ರ ಯೋಚನೆ ಬಂದಾಗ ಮಹಾನ್ ಗ್ರಂಥವಾಗಿ ಹೊರಗಡೆ ಬಂದಿದ್ದೆ. ಎರಡ್ನೂರ ಹದಿನಾರು ಶರಣರ ವಿಶ್ವ ವಿಭೂತಿಗಳ ಕಥನಗಳ ನಮಗೆ ಕೊಟ್ಟರು. ಅದರಿಂದ ನಾನು ಪ್ರೇರಿತರಾಗಿ ಸಾಕಷ್ಟು ಶರಣ ಸಂಕುಲಗಳನ್ನ ಇದರಿಂದ ನಾನು ಕೃತಿಗಳನ್ನ ಆಯ್ಕೆ ಮಾಡಿಕೊಂಡು ಬರೆದಿದ್ದೀನಿ, ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ನಮ್ಮ ಕನ್ನಡ ನುಡಿ ಗುಮ್ಮಟ ಅಂತ ಕರಿತೀವಿ, ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರವರು ಕೊಟ್ಟಂತ ಈ ಸಾಹಿತ್ಯ ಇದೆ. ಏನಾದರೂ ಇತಿಹಾಸ ಬಗ್ಗೆ ಬರಿಬೇಕಾದ್ರೆ ಅಥವಾ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಇದರಿಂದ ನೋಟ್ಸ್ಗಳನ್ನು ಮಾಡಿಕೊಂಡು ನಾನು ಹೊರಗಡೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಬಿಟ್ಟು ಹೋದರೆ ಏನೂ ಗೊತ್ತಾಗಲ್ಲ. ಅಲ್ಲಿ ನಾವು ಹೇಗೆ ಮಾಡಬೇಕು, ಏನೇನು ಇದೆ ಅಲ್ಲಿ, ನಾವು ಏನೇನು ಮಾತಾಡಬೇಕು. ಒಂದೊಂದು ಸಮಯದಲ್ಲಿ ಮಾತಾಡೋಕ್ಕಾಗಲ್ಲ. ಹೊರಗಡೆ ಹೋದಾಗ ಜನ ಜಾಸ್ತಿ ಇತ್ತಂದರೆ ಅವಾಗೆಲ್ಲ ಏನಪ್ಪ ಇವನು ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು ಬಂದ ಅಂತೇಳಿ ಕೆಲವೊಂದು ಜನ ಅಂತಾರೆ. ಆ ಟೈಮ್ದಲ್ಲಿ ಕ್ರೌಡ್ ಇದ್ದಾಗ ಅಥವಾ ಜನ ಭಾಳ ಇದ್ದಾಗ ಅವಾಗ ಸೈಲೆಂಟಾಗಿ ವಿಡಿಯೋ ಮಾಡ್ಕೊಂಡ್ಬಂದು ಮತ್ತೆ ಇವು ನೋಟ್ಸ್ಗಳನ್ನು ನಾವು ಬರೆದಿಟ್ಕೊಂಡು ನಾವು ಇದನ್ನು ಮತ್ತೆ ವಾಯ್ಸ್ ಓವರ್ ಕೊಡ್ತೀವಿ. ಅದಕ್ಕೆ ಬೇಕಾಗತ್ತೆ. ಇನ್ನು ಇದು ನಾನು ನೋಟ್ಸ್ಗಳನ್ನು ಬರೆದಿಟ್ಕೋತೀನಿ.
ಏನು ಸ್ಟೆಪ್ಪು ಹೇಳಬೇಕಾಗಿತ್ತು, ಫಸ್ಟು ಏನೇನಿದೆ, ಎರಡನೇದು ಏನು ಮಾತಾಡಬೇಕಾಗಿತ್ತು, ಮೂರನೇದ್ದು ಏನು ಮಾತಾಡಬೇಕು, ಅದನ್ನೆಲ್ಲ ನಾವು ಬರೆದಿಟ್ಕೊಂಡಾಗ ಮಾತ್ರ ನಾವು ಮಾತಾಡಲಿಕ್ಕೆ ನಮ್ಗೆ ಸಹಾಯ ಆಗುತ್ತೆ.
ಹ್ಮ್. ಇವಾಗ ಪ್ರತಿ ವಿಡಿಯೋ ಮಾಡ್ಬೇಕಾದ್ರೆ ನೀವು ಇದನ್ನ ನೋಡ್ಕೊಂಡು ನೋಟ್ಸ್.
ಹಾಂ, ನೋಟ್ಸ್ ಇರಲೇಬೇಕು, ಇರಲಿಲ್ಲ ಏನೂ ಆಗಲ್ಲ.
ಹ್ಮ್.
ಇಲ್ಲ ಏನಾಗುತ್ತೆ, ಈ ಆದಿಲ್ ಶಾಹನು
ಹ್ಮ್.
ಕೃತಿಶಕ
ಮಧ್ಯ ಮಧ್ಯೆ ಬೇಡದೇ ಇರೋ ಪದಗಳು ಬಂದ್ಬಿಡುತ್ತೆ.
ಹಾಂ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ, ನಾವೊಂದ್ಸಲ ಒಂದು ನೋಟ್ಸ್ ಬರ್ದಿಟ್ ಮಾಡ್ಕೊಂಡ್ರೆ, ಈಗ ನೋಡಿ, ಈಗ ಗುರು ಮಹಿ ಮಹಿಪತಿ ರಾಯರನ್ನ ನಾವು ಓದಿದರೆ ಹನ್ನೆರಡನೇ ಶತಮಾನದಲ್ಲಿದ್ದರು, ಪಂಚಭಾಷಾ ವಿದ್ವಾನ್ ಇದ್ದರು.
ಹ್ಮ್. ನೋಟ್ಸ್ ಮಾಡ್ಕೊಂಡ್ರೆ ಅದ್ರ ಪ್ರಕಾರ ನಾವು ಹೇಳ್ತಾ ಹೋಗ್ಬೋದು. ಹ್ಮ್.
ಹೀಗಾಗಿ ಅವನ ದಂಡನಾಯಕ ಆದಂಥ ಗವಾಸ್ ಖಾನ್ಗೆ ಉರ್ದುದಲ್ಲಿ ಕುರಾನನ್ನು ಕಲಿಸಿದ್ರು ಅಂತೇಳಿ. ಅದು ನಾವು ಒಂದ್ಸಲ ಓದ್ಬಿಟ್ರೆ ನಮ್ಮ ಮನದಲ್ಲಿ ಕುತ್ಕೊಂಡ್ಬಿಡುತ್ತೆ. ಅವಾಗ ಯಾವುದೂ ಏನೂ ಬೇಕಾಗಿಲ್ಲ, ನಾವು ನೋಟ್ಸ್ ಹೇಗೆ ಬರಿತೀವಿ ಹಾಗೆ ನಮ್ಮ ಮನಸ್ಸಿನಲ್ಲಿ ಕುತ್ಕೋತೇವೆ.
ಹ್ಮ್. ಹ್ಮ್.
ಬರೀ ಓದ್ಬಿಟ್ರೆ ನಮ್ಗೆ ಗೊತ್ತಾಗಲ್ಲ.
ಹ್ಮ್.
ಸ್ವಲ್ಪ ನೋಟ್ಸ್ ಬರೆದಿಟ್ಕೊಂಡ್ರೆ ಸ್ಟೆಪ್ ಬೈ ಸ್ಟೆಪ್ಪು ನಾವು ಸರಾಗವಾಗಿ ಮಾತಾಡಲಿಕ್ಕೆ. ಮೊದಲೆಲ್ಲ ನಮಗೂ ತೊದಲ್ತಿತ್ತು, ಏನಪ್ಪ ಏನು ಮಾತಾಡೋದು, ಹೆದರಿಕೆ ಆಗ್ತಿತ್ತು. ಬರ್ಬರ್ತಾ ಏನಾಗಿತ್ತು, ಹೆದರಿಕೆ ಕಮ್ಮಿ ಆಗುತ್ತಾ ಹೋಯಿತು. ಇತಿಹಾಸಗಳನ್ನು ಓದ್ತಾ ಓದ್ತಾ ನಮಗೆ ಅವೆಲ್ಲ ಸ್ಮೃತಿ ಪಟಲದಲ್ಲಿ ಹಾಗೆ ಬರ್ಲಿಕ್ಕಾಗುತ್ತೆ. ಎಷ್ಟನೇ ಶತಮಾನ ಏನಾಯಿತು, ಅವರು ಏನು, ಅವರಿಂದ ಏನಾಯಿತು, ಯಾವ್ಯಾವ ಮಂದಿರಗಳನ್ನು ಕಟ್ಟಿದ್ರು, ದೇವಾಲಯಗಳನ್ನು ಕಟ್ಟಿದ್ರು, ಏನೇನು ವಾಸ್ತುಶೈಲಿ ಅನ್ನೋದು ಎಲ್ಲ ಗೊತ್ತಾಗುತ್ತೆ.
ಹ್ಮ್. ಹ್ಮ್.
ಮುಂದೆ ಅಂತ್ಮೇಲೆ ಸಾಕು.
ಸರ್, ಆ ಆ ಪೆಟ್ಟಿಗೆ ಸರ್, ಅದು ಶ್ರುತಿ ಪೆಟ್ಟಿಗೆನ ಅದೇನು ಅದು ನುಡಿಸ್ತೀರಾ ನೀವು?
ಹಾಂ, ಇದು ನೋಡ್ತೀನಿ ಎಲ್ಲ ಇಟ್ಟಿದ್ರೆ.
ಅದ್ರ ಬಗ್ಗೆ ಹೇಳಿ ಸರ್. ಹ್ಮ್.
ಇದು ಕ್ಯಾಶೋ ಅಂತ ಕರಿತೀವಿ.
ಹ್ಮ್.
ಇದನ್ನ ಗಾನ ವಿಶಾರದ ಅಂತ ಕರಿತೀವಿ.
ಹ್ಮ್.
ಅಂದರೆ ಇಲ್ಲಿ ಬೆಳಗಾವಿ ಜಿಲ್ಲೆ ಇರುವಂಥ ಬೋರ್ಗಾಂವದಲ್ಲಿರುವಂಥ ಈಗ ತೊಂಬತ್ಮೂರು ವಯಸ್ಸು ಅವ್ರಿಗೆ.
ಹ್ಮ್ ಸರ್.
ಅವರು ಗಾನ ವಿಶಾರದೆ ಅಂತೇಳಿ ಸ್ವ ಜೈನ ಗೀತೆಗಳನ್ನ ಬರಿತಾ ಇದ್ರು.
ಹೆಸರು.
ಶಿಕ್ಷಕಿಯಾಗಿ ನಿವೃತ್ತಿ ಆದಮೇಲೆ ಅವರು ಬಹಳಷ್ಟು ಧರ್ಮದ ಪ್ರಚಾರಗಳನ್ನು ಮಾಡ್ತಾ ಇದ್ರು. ಮಕ್ಕಳಿಗಾಗಿ ಸಾಕಷ್ಟು ಕೆಲಸ ಮಾಡಿದರು. ಅವರನ್ನು ಕೊಟ್ಟಂತ ಇದು ಕಾಣಿಕೆ. ನೋಡಪ್ಪ, ನೀನು ಸಂಗೀತ ಕಲಿ, ಮುಂದೆ ಯಾವಕ್ಕೂ ಒಂದಿಟ್ಟು ಬೇಸಿಕ್ ಆದರೂ ಕಲಿ ಅಂತೇಳಿ ನನಗೆ ಕೊಟ್ಟಂತ ಇದು ಕಾಣಿಕೆ ಕಾಣಿಕೆ ಇದು ಸ್ಕ್ರೀನ್ ಕೂಡ ನಮ್ಮ ಸ್ನೇಹಿತ ಕೊಟ್ಟಂಥದ್ದು.
ಹ್ಮ್. ಗುರುಗಳಿಂದ ಬಂದಂತಹದ್ದು ನಿಮಗೆ ಕಾಣಿಕೆ. ಹ್ಮ್.
ನಾನು ಯಾವುದೂ ಜಾಸ್ತಿ ಕೊಂಡ್ಕೊಂಡಿಲ್ಲ, ಎಲ್ಲ ಸ್ನೇಹಿತರೇ ಕೊಟ್ಟಿದ್ದು ಎಲ್ಲ.
ಹ್ಮ್.
ಹೀಗಾಗಿ ಎಲ್ಲ ಭಾಳಷ್ಟಿವೆ, ಅದನ್ನು ಕೂಡ ನೋಡ್ತೀನಿ. ಹಾಗೆ ಎಲ್ಲ ನೋಟ್ಸ್ಗಳು ನೋಡ್ತೀನಿ.
ಹ್ಮ್.
ಇದು ಕೂಡ ಒಂದು ಕಡೆ ಹೋಗಿದ್ದೆ, ಇಲ್ಲಿ ಮಸೂತಿ ಅಂತ ಗ್ರಾಮ ಕರಿತೀವಿ.
ಹ್ಮ್.
ಇಲ್ಲಿ ಒಂದು ಘಟನೆ ಆಯಿತು, ಹೇಳ್ತೀನಿ.
ಹ್ಮ್.
ಯಾವುದು ಮಲ್ಗಾಣ ಅಂತ ಕರಿತೀವಿ.
ಹ್ಮ್.
ಬಿಜಾಪುರ ಜಿಲ್ಲೆಯ ಒಂದು ಮಲ್ಗಾಣ ಇದೆ, ಸಿಂದಗಿ ತಾಲೂಕಿನಲ್ಲಿ ಒಂದು ಮಲ್ಗಾಣ ಇದೆ.
ಹ್ಮ್. ಹ್ಮ್.
ಮಲ್ಗಾಣ ದೇವಸ್ಥಾನ ನೋಡ್ಲಿಕ್ಕೆ ನಾನು ಹೋಗ್ತೀನಿ, ಅಲ್ಲಿ ದೇವಸ್ಥಾನ ಇಲ್ಲ.
ಹ್ಮ್.
ಅಯ್ಯೋ, ತಪ್ಪಾಗಿ ಬಂದ ಅಂತೇಳಿ ಮತ್ತೆ ರಿಟರ್ನ್ ನೋಡಿ ನಾನು ಸಾಹಿತ್ಯವನ್ನ ಈ ಥರ ಪ್ರಿಂಟ್ ಹಾಕೋತೀನಿ, ಇತಿಹಾಸ ಪುಟಗಳು ಅಂತೇಳಿ.
ಹ್ಮ್.
ಇದೆಲ್ಲ ನಾನು ಬರೆದಿಟ್ಕೊಂತ ಪ್ರಿಂಟ್ ಹಾಕ್ತೀನಿ. ಯಾವುದು ಮಲ್ಗಾಣ ಅನ್ನೋದು ಇಲ್ಲಿ ಸಿಕ್ತು.
ಹ್ಮ್. ಹ್ಮ್.
ಅವಾಗ ಓ ಸಿಂದಗಿಯಲ್ಲಿದೆ, ನಾನು ತಪ್ಪಾಗಿ ಬಂದೆ. ಇದ್ರೂ ಕೂಡ ಮತ್ತೆ ಮತ್ತು ಮಸೂತಿಯ ಒಂದು ಶಿವಾಚಾರ್ಯ ಅಂತ ಹೇಳಿ ಕರಿತೀವಿ, ಅವರು ಭೇಟಿಯಾಗಿ ಅಲ್ಲಿ ಒಂದಿಷ್ಟು ವಿಷಯನ ಯಾರು ನಮ್ಮ
ಗುರುಗಳೊಬ್ಬರದು ನಾನು ಇತಿಹಾಸ ಮಾಡ್ಲಕ್ಕೆ ಹೋದೆ, ಬಂತನಾಳ್ ಶಿವಯೋಗಿಗಳ ಮಾಡ್ಲಕ್ಕೆ ಹೋದಾಗ ಅವರು ಅಲ್ಲೇ ಜನಿಸಿದರು. ಹೀಗಾಗಿ ಆ ಗುರುಗಳು ಕಂಡಾಗ ನೋಡಪ್ಪ ಇದೊಂದು ನಾನು ರಚಿಸಿದ್ದು ಅವರು ಕಾಣಿಕೆಯಾಗಿ ಕೊಟ್ಟರು. ಹೀಗಾಗಿ ಭಾಳಷ್ಟು ಇದೆ, ಸಾಹಿತ್ಯಗಳನ್ನೆಲ್ಲ ಕೊಟ್ಟರು.
ಪುಸ್ತಕ ಓದುವ ಹವ್ಯಾಸ ನಿಮ್ಗೆ ಬಹಳ ಬಹಳ ದಿನಗಳಿಂದ ಇದೆ ಸರ್, ಚಿಕ್ಕಂದಿನಿಂದನೂ ಇದೆ ನಿಮ್ಗೆ.
ಹಾಂ ಹಾಂ ಯಮ ಮಾರ್ಗದಲ್ಲಿ ವೈತರಣಿಯ ನದಿ ಅಂತೇಳಿ ಪ್ರತಿಯೊಬ್ಬರು ಓದಲೇಬೇಕು. ಅಂದರೆ ಕೆಲವೊಂದು ಸಮಾಜದವರು ತೀರಿಕೊಂಡ ನಂತರ ಏನಾಗುತ್ತೆ, ನಮ್ಮ ಆತ್ಮ ಎಲ್ಲಿ ಹೋಗುತ್ತೆ, ಏನೇನು ವಿಧಿ ಕ್ರಮಗಳು ನಡೀತವೆ ಅನ್ನೋದು ಡಾಕ್ಟರ್ ಬಿ ಆರ್ ಚಂದ್ರಶೇಖರ್ ಬೈಂದೂರ್ ಅಂತೇಳಿ ಭಾಳಷ್ಟು ಸಾಹಿತ್ಯಗಳನ್ನು ಬರೆದ್ರು.
ಹ್ಮ್.
ಓ ಹಿಮಾಲಯ ಅಂತೇಳಿ ಬರೆದ್ರು, ಬೃಹತ್ ಭಾರತ್ ಅಂತ ಕಾದಂಬರಿ ಬರೆದ್ರು, ಮತ್ತು ಅಮೆಜಾನ್ ಕಾಡಿನಲ್ಲಿ ಅಂತೇಳಿ ಭಾಳಷ್ಟು ಗ್ರಂಥಗಳನ್ನು ಬರೆದ್ರು. ಇವತ್ತಿಗೂ ಕೂಡ ಬೃಹತ್ ಭಾರತ ಕಾದಂಬರಿ ನಾಲ್ಕನೇ ಪ್ರಕಟಣೆಗೊಂಡು ಸೋಲ್ಡ್ ಔಟ್ ಅಂತ ಕರಿತೀವಲ್ಲ, ಸ್ವಪ್ನ ಬುಕ್ ಸ್ಟಾಲು, ಇನ್ನೂ ಹಲವಾರು ಪುಸ್ತಕ ಮಳೆಯಲ್ಲಿ ಯಾವುದೋ ಬುಕ್ ಸಿಗದೆ ಅಷ್ಟು ಪ್ರಚಾರನ ಪಡೀತಂಥ ಬೃಹತ್ ಭಾರತ ಇವತ್ತಿಗೂ ಕೂಡ.
ಹ್ಮ್.
ಯಾಕಂದರೆ ಹಿಂದೆ ಎರಡು ಸಾವಿರದ ಹದಿನೈದರಲ್ಲಿ ಬರೆದಂಥ ಗ್ರಂಥ ಅದು, ಸಾಯ ಕಾದಂಬರಿ, ಅದನ್ನು ಚಿಕ್ಕ ಮಕ್ಕಳು ಕೂಡ ಓದಂಗ ಮಾಡಿದ್ದಾರೆ. ಅಷ್ಟು ಕಣ್ಣಿಗೆ ಕಟ್ಟುವಂಥ ಕಾದಂಬರಿ ಬಹಳ ವಿಶಿಷ್ಟವಾಗಿದೆ. ಎಲ್ಲ ಕಾದಂಬರಿಯಲ್ಲಿ ಬೇರೆ ಇದೆ ಅದು. ಹೀಗಾಗಿ ಆ ಕಾದಂಬರಿಯಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮುಂಚಿತವಾಗಿ ಬರೆದ್ರು. ಭಾರತ ದೇಶದ ಮುಂದೆ ಏನಾಗ್ಬೋದು ಅನ್ನೋದು ಕೂಡ ಬಹಳಷ್ಟಿದೆ. ಮುಂದೆ ಏನಾಗ್ಬೋದು ಅನ್ನೋ ಕೂಡ ನಾವು ಓದಬೇಕಾದ್ರೆ ಭಾರತದ ಬಗ್ಗೆ ಯಾರು ಹೆಮ್ಮೆ ಇದೆ ದಯವಿಟ್ಟು ಅದನ್ನು ಕಾದಂಬರಿ ಓದಿ, ಬೃಹತ್ ಭಾರತ ಅಂತೇಳಿ.
ಯಾರು ನೋಡ್ತಾ ಇದ್ದೀರಿ ಹೊರಗಡೆ ನಿಂತು, ಯಾರು ಒಳಗಡೆ ನಿಂತು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರೆ ಅವರು ಕೂಡ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಮಾಡುತ್ತಾ ನೀವು ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ, ನನ್ನ ಮೊದಲ ಸಂದರ್ಶನ ಮಾಡಿದಂಥ ಈಶಾ ಅಮ್ಮನಿಗೆ ಹಾಗೆ ಕನ್ನಡದ ಮೇಷ್ಟ್ರು ಚಾನಲ್ಗೆ, ನಮ್ಮ ಕನ್ನಡ ಮೇಷ್ಟ್ರು ಚಾನಲ್ ಕೂಡ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನಿಮಗೂ ಕೂಡ ಧನ್ಯವಾದ.